ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬ್ರಹ್ಮಗಂಟು ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಪ್ರಭಾಕರ್ ಅವರು ಸೌಂದರ್ಯ ವಿರುದ್ಧ ಏನಾದರೂ ಪ್ಲಾನ್ ಮಾಡಬೇಕಂತ ಯೋಚನೆ ಮಾಡಿ ದೀಪಾ ತಂದೆ ತಾಯಿಗೆ ಫೋನ್ ಮಾಡಿ, ನೀವು ದೀಪನ ನೋಡೋದಕ್ಕೆ ಯಾವಾಗ ಬೇಕಾದರೂ ಬರ್ಬೋದು ಬನ್ನಿ ಅಂತ ಕರೀತಾರೆ. ಆಗ ಅವರು ಮನೆಗೆ ಬರ್ತಾರೆ. ಅವರನ್ನ ನೋಡಿ ದೀಪಂಗಂತೂ ತುಂಬಾನೇ ಖುಷಿ ಆಗುತ್ತೆ. ಆಗ ಜಯರಾಮ್ ಅವರು ನಮಸ್ಕಾರ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಚಿರು ತಂದೆ ಅವರು ಸರಿ ಆಯಿತು ಕೂತ್ಕೊಳ್ಳಿ ಮಾತಾಡೋಣ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹಾಲಲ್ಲೇ ಇರ್ತಾರೆ. ಆಗ ಸೌಂದರ್ಯ ಅವರು ಮನಸ್ಸಲ್ಲೇ ಚಿರು ಇನ್ನೊಂದು ಮುಖ ಇವಾಗ ಅನಾವರಣ ಆಗುತ್ತೆ ಅಂತ ಅಂದ್ಕೊಂಡು ನಗ್ತಾ ಇರ್ತಾರೆ. ಆಗ ಜಯರಾಮ್ ಅವರು ನವರಾತ್ರಿ ಹಬ್ಬ ಹತ್ರ ಬರ್ತಲ್ವಾ, ಅದಕ್ಕೆ ನಿಮ್ಮನ್ನ ಮತ್ತೆ ನನ್ನ ಮಗಳು ದೀಪನ ಹಬ್ಬಕ್ಕೆ ಕರೆಯೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ, ನೀವು ಬಂದರೆ ನಮಗೆ ಸಂತೋಷ ಆಗುತ್ತೆ, ಬರ್ತೀರಾ ಅಲ್ವಾ ಅಂತ ಕೇಳ್ತಾರೆ. ಆಗ ದೀಪ, ಅಲ್ಲ ನೀವು ಈ ಥರ ಸಡನ್ನಾಗಿ ಬಂದು ಕರೆದ್ರೆ ಅವ್ರಿಗೆ ಕೆಲಸ ಇರುತ್ತೆ, ಹೇಗೆ ಬರೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಆದರೆ ಚಿರು ಅವರು ಸರಿ ಆಯಿತು ನಾನು ಬರ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ದೀಪ ಮತ್ತು ತನ್ನ ತಂದೆ ತಾಯಿ ಮೂರು ಜನನು ಕೂಡ ತುಂಬಾ ಸಂತೋಷ ಪಡ್ತಾರೆ. ಆದರೆ ಸೌಂದರ್ಯ ಮಾತ್ರ ಚಿರು ಹೇಳಿದ ಮಾತನ್ನ ಕೇಳಿ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ಆಗ ಸುಕನ್ಯಾ ಅವರು, ಅಲ್ಲ ಚಿರು ನೀನು ಇವಳ ಜೊತೆ ಅವ್ರ ಊರಿಗೆ ಹಬ್ಬಕ್ಕೆ ಹೋಗ್ತೀಯಾ ಅಂತ ಕೇಳ್ತಾರೆ. ಆಗ ಚಿರು ತಂದೆಯವರು, ಯಾಕಮ್ಮ ಆ ರೀತಿ ಮಾತಾಡ್ತಾ ಇದೆಯಾ, ಯಾಕೆ ಅವ್ರ ಗಂಡ ಹೆಂಡತಿ ಇಬ್ರು ಹಬ್ಬಕ್ಕೆ ಹೋಗ್ಬಾರ್ದಾ ಅಂತ ಹೇಳ್ತಾರೆ. ಸೌಂದರ್ಯ ಮಾತ್ರ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಕೂತಿರ್ತಾರೆ. ಆಗ ಎಲ್ಲರೂ ಕೂಡ ತುಂಬಾನೇ ಖುಷಿಯಿಂದ ಊಟ ಮಾಡ್ತಾ ಇರ್ತಾರೆ. ಆಗ ದೀಪ ಅಮ್ಮ, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮೆಲ್ಲರೆದುರು ಈ ರೀತಿ ಮಾತಾಡ್ತೀನಿ ಅಂತ ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ. ಈ ಮನೆ ಹಿರಿ ಸೊಸೆ ಸೌಂದರ್ಯ ಅವ್ರಿಗೆ ಮಕ್ಕಳಾದರೆ ಒಳ್ಳೇದು ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆದರೆ ಸೌಂದರ್ಯಗೆ ಫುಲ್ ಶಾಕ್ ಆಗುತ್ತೆ. ತುಂಬಾನೇ ಕೋಪ ಮಾಡ್ಕೊಳ್ತಾರೆ. ಅಲ್ಲಿಂದ ರೂಮ್ಗೆ ಬರ್ತಾರೆ. ಅವಳೇ ಅವಳು ಇಲ್ಲಿಗೆ ಬಂದು ನನಗೆ ಮಕ್ಕಳಾಗ್ಲಿ ಅಂತ ಬಿಟ್ಟಿ ಉಪದೇಶ ಕೊಡ್ತಾಳ ಅವಳು. ನಾನು ಈ ಮನೆಗೋಸ್ಕರ ಮತ್ತೆ ಚಿರುಗೋಸ್ಕರ ಮಕ್ಕಳು ಮಾಡ್ಕೊಳ್ತಾ ಇಲ್ಲ ಅಂತ ಎಲ್ಲರೂ ಅಂದ್ಕೊಳ್ತಾ ಇದ್ದಾರೆ. ಅದಕ್ಕೆ ನಿಜವಾದ ಕಾರಣ ಏನು ಅಂತ ನನಗೆ ಮಾತ್ರ ಗೊತ್ತು ಅಂತ ತುಂಬಾ ಕೋಪ ಮಾಡ್ಕೊಳ್ತಾರೆ. ಕೋಪದಲ್ಲಿ ಒಂದು ವಾಸನೆ ಒಡೆದಾಕ್ತಾರೆ. ನನ್ನಲ್ಲಿ ತುಂಬಿ ತುಳುಕ್ತಾ ಇರೋ ಈ ಸೌಂದರ್ಯ ಯಾರಿಗೂ ಇರಬಾರ್ದು. ಯಾಕೆ ಅಂತ ಅಂದರೆ ಇದು ನನ್ನ ಸ್ವಾರ್ಥ ಸೌಂದರ್ಯ. ನನಗೆ ಸಿಗದೆ ಇರೋ ಸಂತೋಷ, ನನಗೆ ಸಿಗದೆ ಇರೋ ಈ ತೊಟ್ಲು ಭಾಗ್ಯ ಈ ಮನೆಯಲ್ಲಿ ಯಾರಿಗೂ ಸಿಗಬಾರ್ದು ಅಂತ ತೊಟ್ಲು ಕಡೆನೇ ನೋಡಿಕೊಂಡು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಈ ಕಡೆ ದೀಪ ಅಪ್ಪ ಅಮ್ಮ ಇಬ್ಬರೂ ಮಲಗಿರ್ತಾರೆ. ಆಗ ಜಯರಾಮ್ ಅವ್ರಿಗೆ ಬಾಯಾರಿಕೆ ಆಗುತ್ತೆ. ಎದ್ಬಿಟ್ಟು ನೀರನ್ನ ಎಲ್ಲಿಟ್ಟಿದಾರಪ್ಪ, ಹೋಗ್ಬಿಟ್ಟು ನಾನೇ ತಗೊಂಡ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಕೆಳಗಡೆ ಬರ್ತಾರೆ. ಈ ಕಡೆ ದೀಪ ಅವರು ಅಡಿಗೆ ಮನೆಯಲ್ಲೇ ಕೂತ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ. ಆಗ ದೀಪ ತಂದೆ ಜಯರಾಮ್ ಅವ್ರು ಕೂಡ ಬರ್ತಾರೆ.
ಏನ್ ಬಾಯಾರಿಕೆನಪ್ಪ ಅಂತ ಅನ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಏನೋ ಒಂದು ವಸ್ತುನ ಬೀಳಿಸ್ತಾರೆ. ಆಗ ದೀಪಾಗೆ ಎಚ್ಚರ ಆಗುತ್ತೆ. ತಿರುಗಿ ನೋಡಿದ್ರೆ ದೀಪಾ ಅವರು ಜಯರಾಮ್ ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ದೀಪನ ಅಲ್ಲಿ ಒಬ್ಳನ್ನೇ ನೋಡಿ ಜಯರಾಮ್ಗೆ ಶಾಕ್ ಆಗುತ್ತೆ. ದೀಪ ಮುಚ್ಚಿಟ್ಟ ಸತ್ಯ ಜಯರಾಮ್ ಅವ್ರಿಗೆ ಗೊತ್ತಾಗುತ್ತೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.